ಎಲ್ರಿಗೂ ಗೊತ್ತಿರುವಂತೆ ಈಗ ಬೇಸಿಗೆ ಪ್ರಾರಂಭ ಆಗಿದೆ. ಪ್ರತಿ ವರ್ಷದಂತೆ ನಾಯಕ ನೌಕರರ ಸಂಘದ ವತಿಯಿಂದ ಈ ಒಂದು 13ನೇ ವರ್ಷದ ಬೇಸಿಗೆ ಕಾಲದಲ್ಲಿ ಎಲ್ಲ ಸಾರ್ವಜನಿಕರಿಗೆ, ವಿಶೇಷವಾಗಿ ಈಗ ತಾಲೂಕು ಕಚೇರಿ ಮುಂದೆನೆ ನೀರನ್ನು ಕೊಡೋದ್ರ ಮುಖಾಂತರ ನೀರು, ಮಜ್ಜಿಗೆ, ಏನು ರಸ್ನ, ಬೇರೆ ಬೇರೆ ಏನು ತಂಪಾದ ಪಾನೀಯಗಳು ಏನಿದೆ ಅದನ್ನು ಕೊಡೋಂಥ ಕೆಲಸ 13 ವರ್ಷದಿಂದ ಮಾಡಿದ್ದಾರೆ. ಇದು 13ನೇ ವರ್ಷ. ನಾನು ಈಗ ಶಾಸಕನಾಗಿ 12 ವರ್ಷ ಮುಗಿದಿದೆ. ನಾನು 13ನೇ ವರ್ಷದಾಗಿದ್ದೀನಿ. ಹಾಗಾಗಿ ಎಲ್ಲೋ ಒಂದು ಕಡೆಗೆ ನಮ್ಮ ನಾಯಕ ನೌಕರರ ಸಂಘದವರು ಒಂದು ಒಳ್ಳೆಯ ತೀರ್ಮಾನ ಮಾಡಿ
ಚಳ್ಳಕೆರೆ ಕ್ಷೇತ್ರದ ಅಭಿವೃದ್ಧಿ ಹರಿಕಾರರು, ಬಡವನಾಡಿಗೆ ನೀರ ಹರಿಸಿದ ಪೈಪಿ.